ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸರ್, ನಾವೆಲ್ಲರೂ ಕೂಡ ಸ್ವಾಗತ ಬಯಸ್ತೀವಿ. ಯಾಕೆಂದ್ರೆ ಸ್ವಾತಂತ್ರ್ಯ ಬಂದರ ನಂತರ, ಬ್ರಿಟಿಷರ ಒಂದು ಅವಧಿಯಲ್ಲಿ ಆದಂಥ ನಂತರ ಇವತ್ತು ಸಂವಿಧಾನ ಕೊಟ್ಟಂತ ಪುಣ್ಯಾತ್ಮ ಡಾಕ್ಟರ್ BR Ambedkar ಅವರ ಕೊಟ್ಟಂತ ಸಂವಿಧಾನ ನಂತರ ಮತ್ತೊಮ್ಮೆ ಇವತ್ತು ಜನಗಣತಿ ಮತ್ತು ಜಾತಿ ಗಣತಿ ಇವತ್ತು ಆಗ್ತಾ ಇರೋದು ಅತ್ಯಂತ ಸಂತೋಷ ವಿಚಾರ. ಇದು ಇಲ್ಲಿಗೆ ನಿಲ್ಲಲ್ಲ. ಗೌರವಂತ ಪ್ರಧಾನಮಂತ್ರಿಗಳ ಮೇಲೆ 100ಕ್ಕೆ 100 ನಮ್ಗೆ ವಿಶ್ವಾಸ ಇದೆ. ಯಾರು ಅಂಬೇಡ್ಕರ್ ಫೋಟೋವನ್ನ ಕೇವಲ ಪೂಜೆಗಷ್ಟೇ ಸೀಮಿತ ಮಾಡಿಕೊಂಡು ಬದುಕಿದ್ದಾಗ ಅವ್ರಿಗೆ ಕಣ್ಣೀರಿಟ್ಟಿಸಂತ ಪಕ್ಷ ಯಾರು ಅಂತೇಳಿ ಇವತ್ತು ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಆದರೆ ಗೌರವಂತ ಡಾಕ್ಟರ್ BR Ambedkar ಅವರ ಜನ್ಮಸ್ಥಳ ಇರ್ಬೋದು, ಕೊನೆ ಉಸಿರನ್ನು ಎಳೆದಂಥ ಸಂದರ್ಭ ಇರ್ಬೋದು, ಅವರು ವಿದ್ಯಾಭ್ಯಾಸ ಮಾಡಿದಂಥ ಜಾಗಗಳಿರ್ಬೋದು, ಇದೆಲ್ಲದೂ ಕೂಡ ಅಭಿವೃದ್ಧಿ ಮಾಡುವಂಥ ಕಾರ್ಯ ಪುಣ್ಯಾತ್ಮ ಮೋದಿಜಿಯವರ ನೇತೃತ್ವದಲ್ಲಿ ಆಗ್ತಾ ಇದೆ. ಮತ್ತೆ ಎರಡನೇದು, ಅಂಬೇಡ್ಕರ್ ಅವ್ರನ್ನ ಯಾರು ಸೋಲಿಸಿದ್ರು ಆ ಪುಣ್ಯಾತ್ಮಂಗೆ ಪದ್ಮಶ್ರೀ ಪ್ರಶಸ್ತಿ ಸಿಗ್ತೇ ಹೊರತು ಇವರಿಗೆ ಭಾರತ ರತ್ನ ಕೊಡ್ಲಿಕ್ಕೆ ಮತ್ತೆ ಅಟಲ್ಜಿನೇ ಬರಬೇಕಾಯಿತು. ಹಾಗಾಗಿ ಇದು ಪ್ರಪಂಚಕ್ಕೆ ಎಲ್ಲರೂ ಕೂಡ ಗೊತ್ತಾಗಿದೆ. ಹಾಗಾಗಿ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಚೌಕಟ್ಟಲ್ಲಿರುವಂಥ ಈ ವಿಚಾರವನ್ನು ಉಪಯೋಗಿಸ್ಕೊಂಡು ಜನಗಣತಿ, ಜಾತಿ ಗಣತಿಯನ್ನ ಮಾಡಿಕೊಂಡು ಅಂಬೇಡ್ಕರ್ ಅವರ ಅಪೇಕ್ಷೆನೇ ಇದೆ, ಅದು ಮೀಸಲಾತಿ ಇರೋದು, ಇನ್ನೊಂದಿರ್ಬೋದು, ಒಂದು ಸಾಮಾಜಿಕ ಧ್ವನಿಯನ್ನು ಕೊಡ್ಲಿಕ್ಕೆ 100ಕ್ಕೆ 100 ಮೋದಿಜಿಯವರು.
ಅಲ್ಲ, ಜಾತಿ ಗಣತಿ ವಿಚಾರದಲ್ಲೂ ಕೂಡ ರಾಜ್ಯ ಸರ್ಕಾರ ಕಾಪಿ ಮಾಡ್ತಾ ಇದೆ ಅಂತಕ್ಕಂಥ ಒಂದು ಮಾತನ್ನ ಸಿಎಂ ಸಿದ್ದರಾಮಯ್ಯ ಹೇಳ್ತಾ ಇರ್ತಾರೆ.
ಒಂದು ರಾಜ್ಯದ ಕಾಪಿ ಮಾಡ್ಕೊಂಡು ದೇಶ ನಡೆಸುವಂತ ಅವಶ್ಯಕತೆ ಮೋದಿಜಿಯವರಿಗೆ ಬಂದಿಲ್ಲ.
ಗ್ಯಾರಂಟಿಗಳು ಕಾಪಿ ಮಾಡಿದ್ರು.
ಅವ್ರು ಮಾಡಿದಂಥ ಅನೇಕ ತಪ್ಪುಗಳನ್ನು ತಿದ್ದಿ ಇವತ್ತು ಭಾರತಕ್ಕೆ ಭವಿಷ್ಯ ಕಟ್ಟುವಂತ ಕೆಲಸ ಮೋದಿಜಿಯವರು ಮಾಡ್ತಾ ಇದ್ದಾರೆ. ಹಾಗೆ ಜಾತಿ ಗಣತಿ ವಿಚಾರದಲ್ಲೂ ಕೂಡ ಹಿಂದೆ ಘೋಷಣೆ ಮಾಡಿದ್ರು, ಆಗ್ಬೇಕಾಗಿತ್ತು, ಕೋವಿಡ್ ಬಂತು, ಹಾಗೆ ಬೇರೆ ಬೇರೆ ಕಾರಣಕ್ಕೆ ಪೋಸ್ಟ್ಪೋನ್ ಆಗಿತ್ತು. ಇವತ್ತು ಅದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಜಾತಿ ಗಣತಿ ಇದೆಲ್ಲದೂ ಕೂಡ ಇಟ್ಕೊಂಡು ಇದು ಮಾಡ್ತಾ ಇದ್ದಾರೆ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.